ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹಳ್ಳಿ ಹುಡುಗಿ Sowmya parmesh. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಅಂತ ತಿಳ್ಕೊತೀನಿ. ಇದು ಯೂಟ್ಯೂಬ್ನ ನನ್ನ ಮೊದಲನೇ ವಿಡಿಯೋ ಆಗಿರೋದ್ರಿಂದ ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಹಳ್ಳಿ ಲೈಫಲ್ಲಿ ಹೇಗಿರುತ್ತೆ ಅಂತ ತೋರ್ಸೋಕ್ಕೋಸ್ಕರ ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಇದು ನಮ್ಮ ಮನೆ ಮುಂದ್ಗಡೆ ಇರುವಂತಹ ವಾತಾವರಣ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋಕ್ಕೆ. ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯನ ಕಿರಣಗಳು ಮತ್ತು ಆ ಹಕ್ಕಿ ಚಿಲಿಪಿಲಿನಾದ, ಹಸುಗಳು ಕರೆಯೋದು, ನವಿಲು ಕೂಗೋದು ಎಲ್ಲ ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ನಮ್ಮ ಸುತ್ತಮುತ್ತಲ ವಾತಾವರಣ ಯಾವ ಥರ ಇದೆ ಅನ್ನೋ ತೋರ್ಸೋಕ್ಕೋಸ್ಕರ ಇದು ನನ್ನ ಪುಟ್ಟ ವಿಡಿಯೋ ಆಗಿರುತ್ತೆ. ಇದು ನಾನು ಮನೆ ಮುಂದ್ಗಡೆ ಹಾಕಿರುವಂಥ ಒಂದು ಪುಟ್ಟ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ನಮ್ಮ ಹಳ್ಳಿ ಜೀವನ ಯಾವ ಥರ ಇದೆ ಅಂತ ತೋರ್ಸೋಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎಲ್ಲರೂ please saport ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮ ಮನೆ ಹಿಂದ್ಗಡೆ ಇರುವಂಥ ಜಾಗ ಇದು. ಸ್ವಲ್ಪ ಜಾಗ ಇರೋದ್ರಲ್ಲಿ ಒಂದು ಸ್ವಲ್ಪ ಹೂವಿನ ಗಿಡ ಸೊಸಿಗಳು ಹಾಕಿದ್ದೀವಿ. ಅದ್ರ ಜೊತೆ ತುಳಸಿ ಗಿಡ, ಈ ಥರ ಕಾಕಡ, ಮಲ್ಲಿಗೆ ಹೂವು ಸ್ವಲ್ಪ ಸ್ವಲ್ಪ ಹಾಕಿದ್ದೀವಿ.
ಸ್ವಲ್ಪ ಹೂವೆಲ್ಲ ಕಿತ್ಕೋಬೇಕು.
ಈ ದಾಸವಾಳನೂ ಬಿಟ್ಟಿತ್ತು, ಡೈಲಿ ಬಿಡುತ್ತೆ. ಅದಕ್ಕೋಸ್ಕರ ಆ ಹೂವನ್ನ ಸ್ವಲ್ಪ ಕುಯ್ಕೊಂಬರೋಣ ಅಂತ ಹೋಗ್ಬಿಟ್ಟು ಮನೆ ಹಿಂದ್ಗಡೆ ಹೋಗಿದ್ದೆ. ಅದನ್ನು ಕುಯ್ಕೊಬಂದು ನೆಕ್ಸ್ಟ್ ನಾನು ಕೆಲಸನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು, ಇನ್ನು ಬಿಸಿಲತ್ತಿದ್ರೆ ಹೂಗಳು ಚೆನ್ನಾಗಲ್ಲ ಅಂತ ಹೇಳ್ಬಿಟ್ಟು ಕುಯ್ಕೊಂಬಂದು ಫಸ್ಟ್ ಮನೆ ಬಾಗಿಲಲ್ಲಿರುವಂಥ ಗಣಪತಿಗೆ ಅದನ್ನು ಹೂವನ್ನ ಮಡಿಸಿ, ನಾನು ನನ್ನ ಮಗಳು, ನನಗೊಬ್ಳು ಮಗಳಿದ್ದಾಳೆ, ಆ ಮಗ ಅವಳು ಏಳೋಷ್ಟೊತ್ತಿಗೆ ನನ್ನ ಕೆಲಸ ಮುಗಿಸೋಣ ಅಂತ ಹೇಳ್ಬಿಟ್ಟು ನಾನು ಒಳಗಡೆ ಬಂದೆ. ಫಸ್ಟ್ ಕಸ ಗುಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಕಸ ಗುಡಿಸ್ತಾ ಇದ್ದೆ. ಅವಳು ಎದ್ದುಬಿಟ್ರೆ ಕಷ್ಟ ಅಂತ. ಸೊ ಅಷ್ಟರಲ್ಲಿ ನನ್ನ ಮಗಳು ಎದ್ದೇ ಬಿಟ್ಲು. ನಾನು ಏನೇ ಕೆಲಸ ಮಾಡ್ತಾಯಿದ್ರು ನಾನು ಅಲ್ಲೇ ಬಿಟ್ಬಿಟ್ಟು ಹೋಗಬೇಕಾಗುತ್ತೆ. ಸೊ ಅವಳು ಎದ್ದ ತಕ್ಷಣ ಒಂದು ಚಿಕ್ಕ ವೀಡಿಯೋ ಮಾಡ್ಕೊಂಡೆ. ಇವಳೇ ನನ್ನ ಮಗಳು ಭಾನುಪ್ರಿಯ ಅಂತ. ಸೊ ಅವಳಿಗೊಂದು ಮುಕ್ಕಾಲು ವರ್ಷ ಆಗಿದೆ. ಅವಳು ಸ್ವಲ್ಪ ಬೆಳಗ್ಗೆ ಎದ್ದಾಗ ಅಳ್ತಾ ಇದ್ಲು, ಹೊಟ್ಟೆ ಹಸಿತೈತು ಅನಿಸುತ್ತೆ. ಅದಕ್ಕೋಸ್ಕರ ಒಂದು ದಾಳಿಂಬೆ ಹಣ್ಣಿತ್ತು, ಒಂದು ಅರ್ಧ ದಾಳಿಂಬೆ ಹಣ್ಣು ಕೊಟ್ಬಿಟ್ಟು ಅವಳು ತಿನ್ನಿಸ್ತಾ ಇದ್ದೆ. ಆಮೇಲೆ ನಮ್ಮ ಅತ್ತೆ ಎಲ್ಲ ಫಂಕ್ಷನ್ನಿಗೆ ಹೊರಡಬೇಕಾಗಿತ್ತು, ಅದಕ್ಕೋಸ್ಕರ ಅವ್ರನ್ನ ರೆಡಿ ಮಾಡೋಣ ಅಂತ ಹೇಳಿ ಅವಳೊಬ್ಬಳೇ ಆಟ ಆಡ್ತಾಯಿದ್ಲು, ಹಣ್ಣು ತಿಂತಾಯಿದ್ಲು. ಅವ್ರನ್ನ ನಮ್ಮ ಅತ್ತೆ ಅವರನ್ನು ರೆಡಿ ಮಾಡಿಬಿಟ್ಟು ಒಂದು ವೀಡಿಯೋ ತೊಗೊಂಡೆ ಅವರು ಹೊರಟಾಗ. ಇವ್ರ ಚಿಕ್ಕತ್ತೆ ನಮ್ಮ ದೊಡ್ಡತ್ತೆ ಇಬ್ಬರು ಹೊರಟಿದ್ರು. ನನ್ನ ಮಗಳು ಹೊರಟಾಗ, ಅವರು ಹೊರಟಾಗ ನೈಲ್ ಪಾಲಿಷ್ನ ಇಟ್ಕೊಬಿಟ್ಟು ಇಲ್ಲ ಬೆಕ್ಕು ಹೊತ್ಕೊಂಡು ಹೋಯ್ತು ಅಂತ ಹೇಳ್ತಾಯಿದ್ರು. please saport ಮಾಡಿ ಹಳ್ಳಿ ಹುಡುಗಿಗೆ ಎಲ್ಲರೂ.